ಧರಣಿ ಮಂಡಲ ಮಧ್ಯದೊಳಗೆ ಮರೆಯುತ್ತಿಹ ಕರ್ನಾಟ ದೇಶದೊಳಗೆ ಇರುವ ಕಾಳಿಂಗನೆಂಬ ಗೊಲ್ಲನ ಪರಿಯ ನಾನೆಂದು ಪೇಳ್ವೆನು.
ಮಂಜು ಮಂಜು ಏನು ಮಾಡ್ತಿದ್ಯಪ್ಪ?
ಚಿಕ್ಕಿ, ನಾನು ಧರಣಿ ಮಂಡಲ ಮಧ್ಯದೊಳಗೆ ಪದ್ಯನ ಗಟ್ಟಿ ಮಾಡ್ತಾ ಇದ್ದೀನಿ. ನಾಳೆ ಹೇಳ್ಬೇಕಂತ ಮೇಷ್ಟ್ರು ಹೇಳೋರೆ.
ಏನು ಹೇಳಿ ನೋಡೋಣ.
ಧರಣಿ ಮಂಡಲ ಮಧ್ಯದೊಳಗೆ ಮರೆಯುತ್ತಿಹ ಕರ್ನಾಟಕ.
ಮರೆಯುತಿಹ ಅಲ್ಲ ಕಣಪ್ಪಯ್ಯ, ಮೆರೆಯುತಿಹ.
ಏ, ಹೌದಾ? ಹ್ಞೂ ಹ್ಞೂ ಚಿಕ್ಕಿ, ಮೆರೆಯುತಿಹ ಅಂತ ನಾನ್ ನೋಡು ಅವಾಗಿಂದ ಮರೆಯುತಿಹ ಮರೆಯುತಿಹ ಅಂತಾನೆ ಅನ್ಕೊಂಡಿದೀನಿ.
ಏನಂತಮ್ಮಯ್ಯ ನಿನ್ನ ಮಗಂದು? ಅತ್ತೆ ಅದು ಒಂದು ಸ್ವಲ್ಪ ಪದ್ಯ ತಪ್ಪು ಹೇಳ್ತಿದ್ದ, ಅದಕ್ಕೆ ಸರಿ ಮಾಡ್ತಾ ಇದ್ದೆ. ಹ್ಞೂ ನೋಡು, ನಮ್ಮ ವೀಣಮ್ಮನ ಇನ್ನು ನಮ್ಮ ಅಡುಗೆ ಮನೆಯಲ್ಲೇ ಇದ್ದಾಗ್ತಾಳ, ಇವನು ಓದಿದ್ದೇ ಓದು.
ಏ ಅಜ್ಜಿ, ಸುಮ್ಮನೆ ಇರು, ನಾನು ಚೆನ್ನಾಗೆ ಓದ್ತೀನಿ.
ಹ್ಞೂ ಓದ್ತೀಯ ಓದ್ತೀಯ, ನೀನು ಓದೋದು ನಂಗೆ ಗೊತ್ತಿಲ್ಲ. ಹ್ಞೂ ಅತ್ತೆ, ನಾನು ನಿನ್ನ ಊರಿಗೆ ಹೊರಡ್ತೀನತ್ತೆ ಇವತ್ತು. ಅತ್ತೆ, ನಿಮ್ಮ ಹತ್ರ ಏನೋ ಒಂದು ಕೇಳಬೇಕಿತ್ತು. ಅಕ್ಕನ ಒಂದು ನಾಲ್ಕು ದಿನ ನಮ್ಮ ಮನೆಗೆ ಕಳಿಸ್ಕೊಡ್ತೀರಾ? ಹ್ಞೂನೇ ಅಮ್ಮಯ್ಯ, ಹೇಳೋಳೆ ವೀಣಾ, ಹೋಗ್ಬಿಟ್ಟು ಒಂದು ನಾಲ್ಕು ದಿನ ಇದ್ಬಿಟ್ಟು ಬಾ ನಾನೇ ಹೇಳಿದ್ದೀನಿ, ಬರ್ತಾಳೆ ಬಿಡು.
ಹ್ಮ್ ಊರ್ಕ ಅಜ್ಜಿ ಊರ್ಕ ನಾನು ಬರ್ತೀನಿ ಚಿಕ್ಕಿ. ಅಜ್ಜಿ, ನಾನು ಹೋಗ್ತೀನಿ ಅಜ್ಜಿ.
ಏ ಮಂಜ, ನಿಂಗೆ ಸ್ಕೂಲಿಲ್ಲೇನೋ ಅಪ್ಪಯ್ಯ? ಹೋಗ್ಲಿ ಬಿಡ ಅತ್ತೆ, ಇವಾಗಲ್ಲ ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿರೋದು, ಇನ್ನೂ ಪಾಠ ಎಲ್ಲ ಶುರು ಮಾಡಿರಲ್ಲ, ಒಂದು ನಾಲ್ಕು ದಿನ ತಾನೆ. ಮೇಸ್ಕ ಫೋನ್ ಮಾಡಿ ಹೇಳ್ತೀನಿ ನಾನು, ಬರ್ತಾನೆ ಬಿಡು ನನ್ನ ಜೊತೆನೆ. ಜಾಸ್ತಿ ಇಲ್ಲ, ಒಂದು ನಾಲ್ಕು ದಿನ ಇಟ್ಕೊಂಡು ಕಳಿಸ್ತೀನಿ. ಸರಿ ನಮ್ಮ, ಕರ್ಕೊಂಡು ಹೋಗು. ಅಕ್ಕ, ಅತ್ತೆ ಕೇಳಿದ್ದೀನಿ ಅಕ್ಕನ ಕರ್ಕೊಂಡು ಹೋಗ್ತೀನಿ ಅಂತ, ಹ್ಞೂ ಅಂದವ್ರೆ. ರೆಡಿ ಆಗ್ಬಿಟ್ಟು ಬಾ ಅಕ್ಕ. ಹ್ಞೂ ನಮ್ಮಯ್ಯ, ಆಯಿತು. ಹಂಗಾದ್ರೆ ಹೋಗ್ಬಿಟ್ಟು ಬರ್ಲೇನತ್ತೆ? ಹ್ಞೂ ನಮ್ಮಯ್ಯ, ಹೋಗ್ಬಿಟ್ಟು ಬಿರ್ನೆ ಬಂದ್ಬಿಡು, ನಂಗೂ ನಿನ್ನ ಮಂಜುನೆಲ್ಲ ಬಿಟ್ಟಿರೋಕ್ಕಾಗಲ್ಲ. ಸರಿ ಕಣತ್ತೆ, ಆಯಿತು, ಬ್ಯಾಗ್ ತಗೊಂಬರ್ತೀನಿ. ಹ್ಞೂ ಸರಿ ಹೋಗು. ಮಂಜುನು ಕರ್ಕೊಂಡು ಹೋಗೋದ ಏನು ಮಾಡೋದು? ಅಯ್ಯೋ, ನೀನು ಹೋದ್ಮೇಲೆ ಅವನೆಲ್ಲಿರ್ತಾನಮ್ಮ ನಮ್ಮ ಜೊತೆ, ಕರ್ಕೊಂಡು ಹೋಗು, ಒಂದು ನಾಲ್ಕು ದಿನ ಬೇಗ ಬಂದ್ಬಿಡು. ಹ್ಞೂ ಸರಿ ಕಣತ್ತೆ, ಆಯಿತು. ಅಪ್ಪಯ್ಯ ಮಂಜ, ನಿನ್ನ ಬುಕ್ಕೆಲ್ಲ ಇತ್ಕ, ನಾನು ಅಲ್ಲೇ ಹೇಳ್ಕೊಡ್ತೀನಿ ನಿಂಕ.
ಸರಿ ಚಿಕ್ಕಿ, ಆಯ್ತು.
ಅತ್ತೆ, ನನ್ನ ಬ್ಯಾಗೆಲ್ಲ ರೆಡಿ ಆಯಿತು.
ಚಿಕ್ಕಿ, ನಂದು ಅಷ್ಟೇ ಸ್ಕೂಲ್ ಬ್ಯಾಗ್ ರೆಡಿ ಆಯ್ತು.
ಅತ್ತೆ, ನಾವಿನ್ನು ಹೋಗ್ಬಿಟ್ಟು ಬರೋದೇನತ್ತೆ? ಸರಿನಮ್ಮ, ಹೋಗ್ಬಿಟ್ಟು ಬಾ ನೀನು. ಹೋದ್ಮೇಲೆ ಫೋನ್ ಮಾಡಮ್ಮ. ಸರಿನತ್ತೆ, ಆಯಿತು, ಮಾಡ್ತೀನಿ.
ಅಜಯ್, ನಾನು ಹೋಗ್ತೀನಿ ಅಜಯ್.
ಛೀ ಏ ಪಾಪ, ಹೋಗ್ತೀನಿ ಅನ್ಬಾರ್ದು, ಹೋಗ್ಬಿಟ್ಟು ಬರ್ತೀನಿ ಅನ್ಬೇಕು.
ಹ್ಮ್ ಸರಿ ಅಜಯ್, ಹೋಗ್ಬಿಟ್ಟು ಬರ್ತೀನಿ.
ಅತ್ತೆ, ನಾವಿನ್ನು ಹೋಗ್ಬಿಟ್ಟು ಬರ್ತೀವತ್ತೆ. ಸರಿ, ನಮ್ಮ ಅಪ್ಪನ ಅಮ್ಮನ್ನೆಲ್ಲ ಕೇಳಿದೆ ಅಂತ ಹೇಳು, ಯಾವಾಗ್ಲಾರ ಬಿಡುವಾದಾಗ ಎಲ್ಲರನ್ನೂ ಕರ್ಕೊಂಡು ಮನೆಗೆ ಬಾ, ಆಯ್ತಾ? ಹ್ಞೂನತ್ತೆ, ಆಯಿತು. ಹೊರಡೋಣ ಕೈನ? ನಮ್ಮಯ್ಯ ಆಯಿತು. ಹೋದ ತಕ್ಷಣ ಮರಿದಂಗೆ ಫೋನ್ ಮಾಡ್ರಮ್ಮ. ಹ್ಞೂನತ್ತೆ, ಆಯಿತು, ಮಾಡ್ತೀವಿ. ಅಮ್ಮ ಅಮ್ಮ, ಯಾರು ಬಂದವ್ರು ನೋಡು. ಯಾರು? ಓ ವೀಣಮ್ಮ, ಮಂಜಪ್ಪ, ಚೆನ್ನಾಗಿದ್ದೀರೇನ್ರ ಮಕ್ಕಳ? ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ, ನೀನು ಹೆಂಗಿದೀಯಮ್ಮ? ನೋಡಮ್ಮ, ಹಿಂಗಿದ್ದೀನಿ. ಹ್ಞೂ ಬನ್ರಿ ಬನ್ರಿ, ಒಳಗೆ ಬನ್ರಿ. ನೋಡಮ್ಮ, ನೀವು ಬಂದಿದ್ದು ಭಾರಿ ಖುಷಿ ಆಯಿತು. ಹೆಂಗೆ ಕರೆಯೋದು ಹೆಂಗೆ ಕರೆಯೋದು, ಕಳಿಸ್ತಾರೋ ಇಲ್ಲೋ ಕಳಿಸ್ತಾರೋ ಇಲ್ಲೋ ಅನ್ಕೊಂಡಿದ್ನಿ. ನೋಡಿ, ನೀನು ಬಂದಿದ್ದು ನಂಗೆ ಭಲೇ ಖುಷಿ ಆಯಿತು. ಬನ್ರಿ ಬನ್ರಿ, ಒಳಗೆ ಬನ್ರಿ.
ಅಜ್ಜಿ ಅಜ್ಜಿ, ಚೆನ್ನಾಗಿದ್ದೀರಾ
ಅಯ್ಯೋ ನನ್ನ ಕಂದ, ನಾನು ಚೆನ್ನಾಗಿದ್ದೀನಿ, ನೀನು ಹೆಂಗಿದೀಯೋ?
ನನ್ಗೇನು ಸೂಪರ್ ಆಗಿದ್ದೀನಿ.
ಮಂಜು, ನೀನು ಒಳಗಡೆ ಬ್ಯಾಗ್ ಇಟ್ಬಿಟ್ಟು ಕೈ ಕಾಲು ಮುಖ ತೊಳ್ಕೊಪ್ಪ.
ಸರಿ ನಮ್ಮ, ಆಯ್ತು.
ಏನಮ್ಮ, ಯಾವಾಗ ಫೋನ್ ಮಾಡ್ತೀನಿ, ಮನೆನಾಗಿಂತ ಕಷ್ಟ ಐತೆ ಅಂತ ನೀನು ಯಾಕಮ್ಮ ನಂಗೆ ಒಂದು ಮಾತು ಹೇಳಿಲ್ಲ? ಅಯ್ಯೋ ಪಾಪ, ನೀನು ಕೇಳಿದ್ರೆ ನೀನು ಏನಮ್ಮ ಮಾಡ್ತೀಯಾ? ನಾವು ನೋವು ತಿನ್ನೋದಲ್ಲದೆ ನಿಂಗೂ ನೋವಿಕ್ಬೇಕಷ್ಟೆ, ಅದಕ್ಕೆ ನಾವೇನು ಹೇಳಿಲ್ಲಮ್ಮ ನಿಂಕ. ಅಕ್ಕ, ಜಾಸ್ತಿ ದಿನದ ಮೇಲೆ ಮನೆಗೆ ಬಂದಿದ್ಯಾ, ನಿಂಗೆ ಯಾಕೆ ಬರ್ತಿದ್ದಂಗೆ ಸುಮ್ಮನೆ ನಿನ್ನ ಪಾಡಿಗೆ ನೀನು ನೆಮ್ಮದಿಯಾಗಿರು. ಹಂಗಲ್ಲ ವಾಣಿ, ನಾನು ಇದೇ ಮನೇಲಿ ಹುಟ್ಟಿರೋದಲ್ಲ, ನಾನು ಕಷ್ಟದಿಂದನೇ ಹೋಗಿರೋದಲ್ಲೇನಮ್ಮ. ನನಗೆ ನೀವು ಯಾರೂ ಒಂದು ಮಾತು ಹೇಳಿಲ್ಲ ನೋಡ್ರಿ. ಅಯ್ಯೋ ಬಿಡಮ್ಮ, ನಮ್ಮ ಮನೆ ಬಿಟ್ಟಂಗೆ ಆಗ್ತೈತೆ. ಅದು ಸರಿ, ಅಪ್ಪ ಎಲ್ಲಮ್ಮ? ಅಯ್ಯೋ, ನಿಮ್ಮ ಅಪ್ಪನ ಬಗ್ಗೆ ನಿಂಗೆ ಗೊತ್ತಿಲ್ಲೇನಮ್ಮ, ಅದೆಲ್ಲಿ ಕುಡ್ಕೊಂಡು ಬಿದ್ದವನೋ ಏನೋ. ಅವನಿಂದಾನೇ ನಾವು ಇವತ್ತಿಂಥ ಪರಿಸ್ಥಿತಿಗೆ ಬರೋಕ್ಕೆ ಕಾರಣ. ಅವ್ನು ಸರಿಯಾಗಿದ್ದಿದ್ರೆ ನಾವ್ಯಾಕೆ ಹಿಂಗೆ ಆಡ್ತಿದ್ವಿ ಹೇಳು? ಅವ್ನು ದುಡಿಯೋದೆಲ್ಲ ಅವ್ನು ಕುಡಿಯೋಕ್ಕೆ ಸರಿ ಆತೈತೆ. ಯಾಕಮ್ಮ ಅಪ್ಪ ಇನ್ನೂ ಬುದ್ಧಿ ಕಲೀಲಿಲ್ಲಲ್ಲಮ್ಮ? ಅಯ್ಯೋ, ಅವ್ನು ಕಲಿಯಲ್ಲ, ಸುಮ್ಮನೆ ಇರಮ್ಮ. ನಿಂದೊಂದು ಹೆಂಗೋ ದಾರಿ ಆಯಿತು, ಇವಳೊಬ್ಬಳನ್ನೆಲ್ಲ ಯಾರ ಕೈಯಲ್ಲಾರ ಇಟ್ಬಿಟ್ಟು ನಾನು ದೇಶಾಂತರ ಹೋಗ್ಬಿಡ್ತೀನಿ. ಯಾಕಮ್ಮ ಹಂಗಂತೀಯ? ನಾನಿಲ್ಲೇನಮ್ಮ, ಸುಮ್ಮನೆ ಇರಮ್ಮ, ಏನಾದರೂ ಒಂದು ಮಾಡೋಣ. ಅಯ್ಯೋ ಬಿಡಮ್ಮ, ಅದು ನೀರೇನ ಕೊಡ್ಲೇನಮ್ಮ ಕುಡಿಯಕ್ಕ? ಏನು ಬೇಡಮ್ಮ ನಂಗೆ. ಅಕ್ಕ, ನಿಂಗೆ ಕುತ್ಕೊಂಡಿರೋ, ನಾನು ಹೋಗಿ ಅಪ್ಪನ್ನ ಕರ್ಕೊಂಬರ್ತೀನಿ.
ಗುಡುಗ ನಿಂಗೆ ತೋರಿಸ್ತೀನಿ ಎಂಡ ಮಠದ ಕೈನ.
ಅಯ್ಯೋ ಅಯ್ಯೋ, ಇಂಥ ಒಂದು ಮಗಳಾಗಿ ಹುಟ್ಟಕ್ಕೆ ಏನಾದರೂ ಕರ್ಮ ಮಾಡಿದ್ನೋ ನಾನು. ಅಲ್ಲಿ ನೋಡಿದ್ರೆ ಪಾಪ ಅಕ್ಕ ಎಷ್ಟೋ ದಿನದ ಮೇಲೆ ಮನೆಗೆ ಬಂದಿದ್ದಾಳೆ. ಈ ಅಪ್ಪ ನೋಡಿದ್ರೆ ಇಲ್ಲಿ ಹಿಂಗೆ ಕುಡ್ಕೊಂಡ್ ಬಿದ್ದಿದ್ದಾನೆ. ಥೂ, ನಮ್ಗೇನು ಕರ್ಮನೋ ಏನೋ. ಅಪ್ಪ ಅಪ್ಪ ಎದ್ದೇಳಪ್ಪ, ಯಾಕಪ್ಪ ಹಿಂಗೆ ಬಿದ್ದಿದೀಯಾ?
ಏ, ಯಾರದು? ಯಾರೇ ನೀನು?
ಅಯ್ಯೋ ನಾನಪ್ಪ, ನಿನ್ನ ಮಗಳು ವಾಣಿ.
ಓ ವಾಣಿ, ಯಾವಾಗ ಬಂದಮ್ಮ ಊರಿಂದ?
ಅಯ್ಯೋ ಅಪ್ಪ, ನಾನಷ್ಟೇ ಅಲ್ಲ, ಅಕ್ಕನೂ ಬಂದವಳೆ, ಬಾರಪ್ಪ.
ಅಕ್ಕನ? ಯಾವ ಅಕ್ಕನೇ?
ಅಯ್ಯೋ ನನ್ನ ಕರ್ಮವೇ, ವೀಣಾ ಅಕ್ಕ ಬಂದವಳೆ, ಬಾರಪ್ಪ ಮನೆಗೆ.
ಓ ವೀಣಾ, ನನ್ನ ಮಗಳು ವೀಣಾ ಬಂದವಳಾ? ಹ್ಞೂ, ನಡಿ ಬರ್ತೀನಿ ನಡಿ.
ಅಯ್ಯೋ ಬಾರಪ್ಪ, ಜೊತೆನೆಲ್ಲ ಕರ್ಕೊಂಬರ್ತೀನಿ ಅಂತ ಹೇಳಿದ್ದೀನಿ, ಬಾರಪ್ಪ.
ಬರ್ತೀನಿ ಅಂತ ಹೇಳಿಲ್ಲ, ನಡಿಯ ಬರ್ತೀನಿ.
ನೀನು ಬರೋ ತನಕ ನಾನು ಹೋಗಲ್ಲ, ಎದ್ದೇಳು ಮೇಲೆ, ಎದ್ದೇಳು ಎದ್ದೇಳು.
ಹ್ಞೂ, ನಾನು ಎತ್ತಕ್ಕಾಗ್ತೈತೆ ನೀನು, ಬರ್ತೀನಿ ನಡಿ.
ನೀನು ಬರೋ ತನಕ ನಾನು ಹೋಗಲ್ಲ, ನಡಿ ಬಾ. ಪಾಪ ಅಕ್ಕ ಜಾಸ್ತಿ ದಿನದ ಮೇಲೆ ಮನೆಗೆ ಬಂದವಳೆ, ನೀನು ಹಿಂಗೆ ಕುಡ್ಕೊಂಡು ಮಲ್ಕೊಂಡಿದ್ಯಲ್ಲ, ಬಾ.
ಹ್ಞೂ ನಡಿ, ಬರ್ತೀನಿ ನಡಿ.
ಬಾ ಬಾ ಬಿರ್ನೆ ಬಾ. ಯಾಕೆ ವಾಣಿ, ಏನೈತೆ ಹಿಂಗೆ ಕೈ ಹಿಡ್ಕೊಂಡು ಕರ್ಕೊಂಬರ್ತಾ ಇದೀಯಾ? ಅಯ್ಯೋ ಏನು ಅಂತ ಹೇಳಕ್ಕ, ಕುಡಿದ್ಬಿಟ್ಟು ಅಲ್ಲೆಲ್ಲ ಮೋರಿಲ್ ಬಿದ್ದೋಗಿದ್ನು, ಕರ್ಕೊಂಬರ್ತಾ ಇದ್ದೀನಿ. ಯಾಕಪ್ಪ ಇನ್ನೂ ಕುಡಿಯೋದು ಬಿಟ್ಟಿಲ್ವಲ್ಲಪ್ಪ ನೀನು, ಯಾವಾಗಪ್ಪ ಕುಡಿಯೋದು ಬಿಡೋದು?
ಓ ಮಗಳೇ ವೀಣಾ, ಚೆನ್ನಾಗಿದ್ದೀಯೇನಮ್ಮ?
ನೀನು ಹಿಂಗೆ ಆಡ್ತಾ ಇದ್ರೆ ನಾವು ಹೆಂಗೆ ಚೆನ್ನಾಗಿರೋಕ್ಕಾಗ್ತೈತೆ, ನೀನೇ ಹೇಳು.
ಅಯ್ಯೋ ಬಿಡಮ್ಮ, ಏನು ಎಲ್ಲಾರು ಕುಯ್ತಿದ್ದೆ, ನೀನು ಕುಯ್ತೀಯ?
ಅಯ್ಯೋ ಅಯ್ಯೋ, ಹಾಳಾದವನು ಇವತ್ತು ಕುಡ್ಕೊಂಡು ಮೋರಿನಲ್ಲಿ ಬಿದ್ದೋಗಿದ್ದ. ದಿನ ನನ್ನ ಮಗಳು ಬಂದು ನಿನ್ನ ಕರ್ಕೊಂಬಂದು ಕರ್ಕೊಂಬಂದು ನಮ್ಮ ಮನೆಗೆ ಯಾರು ಹೆಣ್ಣಿಗೆ ಬರ್ದಂಗೆ ಆಗೋರೆ. ಅವ್ರ ಅಪ್ಪನ ಕುಡುಕ್ನಂತೆ, ಅವ್ರ ಅಪ್ಪನ ಕುಡಿತಾನಂತೆ, ಅವ್ರ ಮನೆಗೆ ಹೆಣ್ಣಿಗೆ ಬೇಡ ಅಂತ ಎಲ್ಲರೂ ಹಿಂದೇಟ್ ಹಾಕ್ತವ್ರೆ. ನಿನಗೇನು ಬಂದಿರೋದು? ಇಲ್ಲ ಅಂದರೆ ಒಂದು ಸ್ವಲ್ಪ ಪಾಲಿಡನ್ನ ಕುಡ್ದು ಸತ್ತೋಗ್ಬಿಡು, ಏನಕ್ಕೆ ನಮ್ಗೆ ಹಿಂಗೆ ಹಿಂಸೆ ಕೊಡ್ತಾ ಇದೀಯಾ?
ಏಯ್ ಮುಚ್ಚಮ್ಮಿ ಬಾಯಿನ.
ನನ್ನಿಂದ ನೀನು, ನಿನ್ನಿಂದ ನಾನಲ್ಲ. ಇದ್ದರೆ ಇರು, ಇಲ್ಲಾಂದರೆ ಜಾಗ ಖಾಲಿ ಮಾಡಿ.
ಅಪ್ಪ ಸಾಕಪ್ಪ, ಇಷ್ಟು ವರ್ಷ ನೀನು ಕುಡ್ದಿರೋ ಸಾಕಪ್ಪ, ಇನ್ನಾದರೂ ನೆಮ್ಮದಿಯಾಗಿರಪ್ಪ.
ವೀಣಮ್ಮ, ನೀನು ತುಂಬ ದಿನದ ಮೇಲೆ ಬಂದಿದ್ದೀಯ ಮನೆಗೆ, ನಡಿಯಮ್ಮ ಒಳಕ್ಕೆ. ನಮ್ಮ ಮನೆನಾಗ ಈ ರಾಮಾಯಣ ಯಾವಾಗೂ ಇದ್ದಿದ್ದೆ. ಹಂಗಂತ ನಮ್ಮ ಹುಲಿ ಎಲ್ಲೋದು ನಮ್ಮ ನಮ್ಮ ಮಂಜುನು?
ಇಲ್ಲೇ ಎಲ್ಲ ಹೊರಗಡೆ ಅವನಪ್ಪ.
ತಾತ ತಾತ ಚೆನ್ನಾಗಿದ್ದೀಯನ್ ತಾತ?
ಬಾರೋ ನನ್ನ ಹುಲಿ, ನನ್ನ ಹುಲಿ ಮರಿ ಇದು, ನನ್ನ ಮುದ್ದು ಮೊಮ್ಮಗ ಇವನು.
ಒಂದು ಮಗಳನ್ನ ಹೆಂಗೋ ದಡಕ್ಕೆ ಸೇರ್ಸಾಯ್ತು, ಇನ್ನೊಂದು ಮಗಳನ್ನ ದಡಕ್ಕೆ ಸೇರಿಸ್ಬಿಟ್ರೆ ನಾನಿದ್ದು ಇವತ್ತೇ ಸತ್ರೂ ಪರವಾಗಿಲ್ಲ. ಸುಮ್ಮನೆ ಇರಮ್ಮ, ಯಾಕೆ ಹಂಗೆಲ್ಲ ಮಾತಾಡ್ತೀಯ? ನನ್ನ ಮಗಳು ಇರೋಷ್ಟು ದಿನ ಅವಳಿಗೆ ಇರೋಕೆ ನೆಮ್ಮದಿ ಕೊಡು ನೀನು. ಬನ್ರಿ ಬನ್ರಿ, ಎಲ್ಲರೂ ಒಳಗೆ ಬನ್ರಿ.
ಏನಮ್ಮ ಬರಕ್ಕೆ ಹೇಳ್ದಂತೆ, ಏನಮ್ಮ ವಿಷಯ?
ಹಾಂ, ಇದನ್ನ ನಾನು ನೆನ್ನೆನೆ ಮಾತಾಡೋಣ ಅನ್ಕೊಂಡಿದ್ನಪ್ಪ. ವೀಣಮ್ಮನಿದ್ಲಲ್ಲ, ಅವಳ ಮುಂದೆ ಮಾತಾಡೋದು ಬೇಡ ಅಂತ ಹೇಳ್ ಇವ ಇವಾಗ ಕರಿ ಬರಕ್ಕೆ ಹೇಳ್ದೆ.
ಏನಮ್ಮ, ಏನಾಯ್ತಮ್ಮ?
ದೇಪಯ್ಯ, ಏನೋ ಒಂದು ಕೇಳ್ತೀನಿ, ಏನು ಅನ್ಕೊಂಬೇಡ.
ಏನು ಹೇಳಮ್ಮ?
ಅದು ನೆನ್ನೆ ವೀಣಮ್ಮನು ಅಡುಗೆ ಮಾಡ್ಬೇಕಾದ್ರೆ ಒಬ್ಬಳೇ ದುಃಖ ಪಡ್ತಾಯಿದ್ಲು. ಹಾಂ, ಏನು ಅಂತ ಕೇಳಿಸ್ಕೊಂಡ್ರೆ ಇನ್ನೇನು ಅವ್ರ ಅಪ್ಪನ ಬಗ್ಗೆ ಗೊತ್ತೇ ಐತಲ್ಲಪ್ಪ. ಹಾಂ, ಕುಡ್ದು ಕುಡ್ದು ಸಾಲ ಮಾಡಿಕೋನಂತೆ, ಕಡಿಮೆ ಅಂದರೆ ಒಂದು ಐದು ಲಕ್ಷ ಐತಂತೆ. ಅದಕ್ಕೆ ಪಾಪ ಅವ್ರ ಅಮ್ಮನು ಇರೋದೊಂದು ಎರಡು ಎಕರೆ ಜಮೀನು ಮಾರಿಬಿಟ್ಟು ಸಾಲ ತೀರ್ಸೋಣ ಅಂತ ಇದು ಯೋಚನೆ ಮಾಡ್ಕೊಂಡವಳಂತೆ. ಅವ್ರಿಗಿರೋದೇ ಪಾಪ ಎರಡು ಎಕರೆ ಜಮೀನು, ಅದನ್ನು ಮಾರಕ್ಕೆ ಬಿಟ್ರೆ ಮುಂದೆ ಅವ್ರ ಕತೆ ಏನು ಹೇಳು? ಆ ಎಮ್ಮನ್ನೇನೋ ಬಿಡು, ನಾವೇ ಇಟ್ಕೊಬೋದು, ನಾವೇ ಹೆಂಗೋ ಸಾಕೊಂಬೋದು. ಆದರೂ ಊರಾಗ್ನವರೆಲ್ಲ ಆಡ್ಕೊಂತಾರಲ್ಲಪ್ಪ, ಇರೋ ಎರಡು ಎಕರೆ ಜಮೀನು ಮಾರ್ಕೊಂತಿಂದ್ರು ಅಂತ. ಅದಕ್ಕೆ ಒಂದು ಐದು ಲಕ್ಷ ಕೈ ಬದ್ಲಂಗೆ ಕೊಟ್ಟಿರೋಣ. ಇನ್ನು ನಮ್ಗಿನ್ನೇನು ಹೆಣ್ಮಕ್ಳು ಯಾರೂ ಇಲ್ಲ. ಏ ಮಗಳು ಅವಳೆ, ಸೊಸೆನೂ ಅವಳೆ. ಪಾಪ ಅವಳು ಅವರಪ್ಪ ಅಮ್ಮನ ಮನೇಲಿ ಖುಷಿಯಾಗಿದ್ರೆ ತಾನೇ ಅವಳು ಖುಷಿಯಾಗಿರೋದು. ಅವಳು ಖುಷಿಯಾಗಿದ್ರೆ ನಾವು ಖುಷಿಯಾಗಿರೋಕ್ಕಾಗುತ್ತೆ. ಒಂದು ಐದು ಲಕ್ಷ ಕೊಡ್ತೀಯೇನಪ್ಪ ಅಂತ ಕೇಳೋಣ ಅಂತ ಕರೆದೆ.
ಅಮ್ಮ, ಇವಾಗಿಂದ ಇವಾಗ ಐದು ಲಕ್ಷ ಅಂದರೆ ನನ್ನ ಹತ್ರ ಎಲ್ಲಿಂದಮ್ಮ?
ಹ್ಞೂ, ಅದು ನಿಜವೇ. ನಾನು ಆವಾಗ ನಮ್ಮ ತವ್ರ ಮನೆ ಕಡೆಯಿಂದ ನಂಗೆ ಆಸ್ತಿ ಅಂತ ಕೊಟ್ಟಿದ್ರು. ನಂಗೆ ಆಸ್ತಿ ಬೇಡ ಅಂತ ಹೇಳಿದ್ದಕ್ಕೆ ಒಂದು ಐದು ಲಕ್ಷ ಕಾಸು ಕೊಟ್ಟಿದ್ರು. ಅದನ್ನ ನಾನು ಫಿಕ್ಸೆಡ್ಗೆ ಹಾಕಿದ್ದೀನಿ. ಹತ್ತು ವರ್ಷಕ್ಕೆ ಫಿಕ್ಸೆಡ್ ಮಾಡಿದ್ದೆ, ಇದು ಕೊನೆ ವರ್ಷ. ಅದನ್ನು ತೆಗೆದು ಕೊಡೋಣೇನಪ್ಪ?
ನಿನ್ನ ಖುಷಿನಮ್ಮ, ಕೊಡೋದಾದರೆ ಕೊಡಮ್ಮ.
ಕೊಟ್ಟಿರೋಣ ಪಾಪ, ಮತ್ತೆ ಅವಕ್ಕೆ ಅದನ್ನು ಅಡ್ಜಸ್ಟ್ ಆದರೆ ಕೊಡಲಿ, ಇಲ್ಲ ಅಂದರೆ ಬಿಡಲಿ ಬಿಡು. ಪಾಪ ವೀಣಮ್ಮನು ನೆನ್ನೆ ಬಲೇ ದುಃಖ ಮಾಡ್ತಾಯಿದ್ಲು. ನಂಗಂತೂ ನೋಡಿ ಕರುಳು ಚುರ್ರ ಅಂತ ನೋಡಿ.
ಹೌದೇನಮ್ಮ, ನನ್ನ ಕೈಲಿ ಏನು ಹೇಳೇ ಇಲ್ಲಲ್ಲಮ್ಮ ಅವಳು.
ಅಯ್ಯೋ, ಅವ್ರ ತವ್ರ ಮನೆಯವರು ಅವಳಿಗೆ ಏನು ಹೇಳಿದ್ಲಂತಪ್ಪ. ಮೊನ್ನೆ ವಾಣಿ ಬಂದಿದ್ಲಲ್ಲ, ಅವಳಂಗೆ ಅಂದಿದ್ದು ಅವ್ರ ಅಕ್ಕನ್ಕ. ಪಾಪ ಅದನ್ನ ಕೇಳಿಸ್ಕೊಂಡು ಬಲೇ ದುಃಖ ಮಾಡ್ತಾಯಿದ್ಲು.
ಸರಿ ಕೊಡಮ್ಮ. ಇನ್ನು ಅವ್ರ ಹಿರೇ ಜಮೀನು ಮಾರ್ಕೊಂಡ್ರೆ ಪಾಪ ಒಬ್ಬ ವಾಣಿ ಮದ್ವೆಗೆ ಏನು ಮಾಡ್ತಾರೆ ಹೇಳು?
ನಾನು ಅದನ್ನೇ ಯೋಚನೆ ಮಾಡಿ ಕೊಡೋಣ ಅಂತ ಅನ್ಕೊಂಡಿರೋದಪ್ಪ.
ಹ್ಞೂ, ನಿನ್ನಿಷ್ಟಂಗೆ ಮಾಡಮ್ಮ.